ಹೊರಡು ನನ್ನ ಮನೆಯನ್ನು ಬಿಟ್ಟು.
ಏಕೆ?
ಏಕೆಂದು ಕೇಳಿದರೆ ಏನು ಹೇಳಲಿ? ಊರಿನಲ್ಲಿ ಆಗರ್ಭ ಶ್ರೀಮಂತ, ಸಮಾಜದ ಗಣ್ಯ ವ್ಯಕ್ತಿ, ಅದರಲ್ಲೂ ಗಂಡ ಸತ್ತ ಮುಂಡೆ ಗರ್ಭಿಣಿ ಎಂದು ಜನಕ್ಕೆ ತಿಳಿದರೆ ಅವಮಾನವಷ್ಟೇ ಅಲ್ಲ, ಎಂದೆಂದು ಅಳಕಲಾದ ಕಲಂಕ.
ನಿಮಗೆ ಅವಮಾನವಲ್ಲವೇ? ನಾನು ಯಾರ ಮುಂದೆನೂ ಹೇಳೋದಿಲ್ಲ.
ನೀವು ಹೇಳದೇ ಇರಬಹುದು, ಆ ವಿಶ್ವಾಸ ನನಗೂ ಇದೆ. ದ್ರೌಪದಿ, ಹಡೆದ ತಾಯಿ ಪಡೆದ ತಂದೆ ಹುಟ್ಟಿಸಿದ ದೇವರನ್ನು ಕಂಡುಹಿಡಿತಾರೆ ಈ ವಿಜ್ಞಾನ ಕಾಲದಲ್ಲಿ.
ಈಗ ನನ್ನ ಏನು ಮಾಡು ಅಂತೀರಾ?
ನಿನ್ನಲ್ಲಿರುವ ಪಾಪ ಪಿಂಡವನ್ನು ಕಡೆ ಮಾಡಿಕೋ.
ಗರ್ಭನಾಶ ಮಾಡಿಕೊಳ್ಳಲೆ?
ಮಾಡಿಕೊಳ್ಳದ ಗತ್ಯಂತರವೇ ಇಲ್ಲ.
ಅದು ಮಾತ್ರ ಸಾಧ್ಯವಿಲ್ಲ. ಗಂಡನನ್ನು ಕಳೆದುಕೊಂಡು ಮುಂಡೆಯಾಗಿ ಗರ್ಭವನ್ನು ಧರಿಸಿದ ಮೇಲೆ ನಿಷ್ಪಾಪ ಪಿಂಡವನ್ನು ಕೊಂದು ಪಾಪಕ್ಕೆ ಪುಟ ಕೊಡಲಾರೆ.
ಈಗೇನು ಮಾಡಬೇಕು ಅಂತ ಇದ್ದೀಯ?
ಹೊತ್ತ ಮಗುವನ್ನು ಕಷ್ಟಪಟ್ಟು ಸಾಕಬೇಕು.
ಅದು ಇಲ್ಲಿ
ಇಲ್ಲಲ್ಲದಿದ್ದರೆ ನನಗಿನ್ನಾರು ಆಶ್ರಯ ಕೊಡುತ್ತಾರೆ?
ನಾನೇಕೆ ತಲೆ ಕೆಡಿಸಿಕೊಳ್ಳಲಿ?
ಅಂದರೆ ಬೇರೆಯವರ ತಲೆ ಕೆಡಿಸಿ ಹಾಳು ಮಾಡುವುದಷ್ಟೇ ನಿಮ್ಮ ಕೆಲಸವೇನು?
ತಿಳಿಗೇಡಿ ಹೆಣ್ಣೆ, ಒತ್ತಾಯ ಮಾಡಿದ ತಕ್ಷಣ ಬಲೆಗೆ ಬಿದ್ದ ಅಲಬುದ್ಧಿಯಾದವಳು ನಿನಗೇಗೆ ತಿಳಿಯಬೇಕು? ಈ ಮನೆಯಲ್ಲಷ್ಟೇ ಅಲ್ಲ, ಈ ಊರಲ್ಲಿ ಸಹ ಇರಕೂಡದು.
ಮನೆಯಲ್ಲಿರಕೂಡದು, ಊರಿನಲ್ಲಿರಕೂಡದು ಎಂದು ಹೇಳುವ ನೀವು ಆ ಮುನ್ನ ನನ್ನ ಸಂಘ ಸುಖ ಬಯಸಿದ್ದರೇಕೆ?
ನೀನು ನನ್ನ ಮನೆಯ ಅಡಿಗೆ ಕೆಲಸಕ್ಕೆ ಸೇರಿಕೊಂಡಿದ್ದಕ್ಕೇನು?
ಅಡಿಗೆ ಆಳಾಗಿ ಬಂದ ಅಬಲೆಯರ ಮೇಲೆ ಅತ್ಯಾಚಾರ ಮಾಡಿ ಪ್ರಸಂಗ ಮೈ ಮೇಲೆ ಬಂದಾಗ ಅವರನ್ನು ಮನೆಯಿಂದ ಹೊರ ನೂಕಬೇಕೆಂದು ನಿಮ್ಮ ಶ್ರೀಮಂತರ ಗ್ರಂಥದಲ್ಲಿ ಬರೆದಿದೆಯೇನು?
ಶ್ರೀಮಂತರ ಆಹಾರವನ್ನು ಅಳೆದು ನೋಡಲು ಹೋಗಬೇಡ. ನಿಮ್ಮಂಥ ಹೆಂಗಸರು ನಮ್ಮ ಮನೆಯ ಅಡಿಗೆ ಕೆಲಸಕ್ಕೆ ಸೇರಿಕೊಂಡವರನ್ನು ಮುದ್ದಿಸಿ ಪ್ರೇಮಿಸಿ ಪ್ರಸಂಗ ಬಂದಾಗ ವರದಂಬುವುದೇ ನಮ್ಮ ಪೂರ್ವಜರು ಹಾಕಿಕೊಟ್ಟ ಪರಿಪಾಠ.
ಸಾಕು, ಬಾಯಿ ಮುಚ್ಚಿ. ಹೀಗೆಲ್ಲ ಮಾತನಾಡಲು ನಿಮಗೆ ನಾಚಿಕೆಯಾಗಬೇಕು. ಗಂಡ ಸತ್ತ ಮುಂಡೆ ಎಂದು ಎಷ್ಟು ವಿಧವಾಗಿ ಬೇಡಿಕೊಂಡರು ನಿನ್ನನ್ನು ಮುತ್ತೈದೆಯನ್ನಾಗಿ ಮಾಡುತ್ತೇನೆ, ವಿಧವಾ ವಿವಾಹ ಜಾರಿಗೆ ತರುತ್ತೇನೆ, ಹಾಗೆ ಹೀಗೆ ಎಂದು ಹೇಳಲಿಲ್ಲವೇ ನೀವು?
ಹೇಳಿದ್ದೆ, ಇಲ್ಲ ಅಂತ ಹೇಳಿಲ್ವಲ್ಲ.
ಅಂದು ಹಾಗೆ ಹೇಳಿದವರು ಇಂದು ಹೀಗೇಕೆ ಹೇಳುತ್ತಿರುವಿರಿ?
ಮುಂಡೆಯ ಮಗುವಿಗೆ ತಂದೆ ಯಾರೆಂದು ಕೇಳಿದರೆ ಯಾರ ಹೆಸರು ಹೇಳಬೇಕು?
ಇದು ನಿಮ್ಮ ಕೃಪೆಯ ಪರಿಮಳ ಅಲ್ಲವೇ?
ಕೃಪೇಣ ನನ್ನದು. ಮಕ್ಕಳು ಮಕ್ಕಳನ್ನು ಹಗಲಿರುಳು ಚಿಂತಿಸುತ್ತಿರುವ ಗೃಹಿಣಿಯರಿಗೆ ಮಕ್ಕಳನ್ನು ಕೊಡದೆ ಇಂಥವರಿಗೆ ಮಕ್ಕಳನ್ನು ಕೊಟ್ಟು ಏಕಪ್ಪ ಮುಂಡೆಯ ಮಕ್ಕಳಾಗಿ ಹುಟ್ಟುತ್ತಿ.
ಭೂಮಿಗೆ ಭಾರವಾಗಲೆಂದು.
ಭೂಮಿಗೆ ಆಗು, ಆದರೆ ನನಗೂ ನನ್ನ ಮನೆಗೆ ಮಾತ್ರ ಆಗಬೇಡ. ನೀನೀಗ ತಡ ಮಾಡಿದರೆ ನನ್ನ ಸ್ಥಾನಮಾನಗಳೆಲ್ಲ ದಿಕ್ಕಿಲ್ಲದಂತೆ ಹೋಗುವುದು.
ಅಂದು ಈ ಮುಂಡೆಯನ್ನು ಮುದ್ದಿಸುವಾಗ ನಿಮ್ಮ ಸ್ಥಾನಮಾನಗಳ ಅರಿವಾಗಲಿಲ್ಲ. ಇಂದು ಮುಂಡೆಯ ಮಗನಿಗೆ ತಂದೆ ಯಾರು ಎಂದು ಕೇಳಿದಾಗ ನಿಮ್ಮ ಸ್ಥಾನಮಾನಗಳ ಅರಿವಾಗುತ್ತಿದೆ ಅಲ್ಲವೇ?
ನೀನು ಬೇಕಾದ ಮಗಳ್ಕೊ, ಅದರಿಂದ ನನಗೆ ಪರಿಣಾಮ ಆಗುವುದಿಲ್ಲ.
ಪರಿಣಾಮವಾಗುವುದು ಹೃದಯವಿದ್ದವರಿಗೆ ಮಾತ್ರ.
ಅದಿಲ್ಲದಿದ್ದರೆ ಬಾಳುವುದು ಕಷ್ಟ.
ಹಾಗಾಗಬಾರದೆಂದೇ ಕಲ್ಲಾಗಿ ಹೋದಿರಾ?
ಬರೆಗಲಲ್ಲ, ಕಾಡುಗಲ್ಲು. ದ್ರೌಪದಿ, ಭಾರತದಲ್ಲಿ ಜನಸಂಖ್ಯೆಯಾಗಿ ಭಾರತದ ಕಣಜ ಬರದಾಗಿ ಪರದೇಶದಿಂದ ಬರುವ ಧಾನ್ಯ ಸಾಲದೆ ಭರತ್ ಕಂಟ್ರೋಲ್ ಕಾಯ್ದೆ ನಮ್ಮ ಸರ್ಕಾರವು ಮಾಡಿರುವಾಗ ನೀನು ಗರ್ಭಪಾತ ಮಾಡಿಕೊಂಡರೆ ಪಾಪ ಎಲ್ಲಿ ಬರುವುದೇ?
ಸರ್ಕಾರ ಕಾನೂನು ಮಾಡಿದ್ದು ಜನಸಂಖ್ಯೆ ಕಡಿಮೆಯಾಗಲೆಂದು, ಹುಟ್ಟುವ ಹುಟ್ಟಿದ ಮಕ್ಕಳನ್ನು ಕೊಲ್ಲಲೆಂದಲ್ಲ.
ಒಳ್ಳೆ ಅನುಭವಿಯಂತೆ ಮಾತಾಡ್ತೀಯ.
ಈ ಮನೆಯಲ್ಲಿ ನಿನಗೆ ಸ್ಥಳವಿಲ್ಲ.
ಧರ್ಮರಾಯ, ಹಾಗೆಲ್ಲ ಹೇಳಬೇಡಿ. ಇಂತಹ ಸ್ಥಿತಿಯಲ್ಲಿ ನನ್ನನ್ನು ಮನೆಯಿಂದ ಹೊರ ನೂಕಬೇಡಿ. ಕೆಲವು ದಿನ ಅವಕಾಶ ಕೊಡಿ, ನಾನೇ ಹೊರಟು ಹೋಗುತ್ತೇನೆ.
ಹ, ಇಲ್ಲಿಯೇ ಇದ್ದು ನಿನ್ನ ಬಾಣತ್ತಾರವನ್ನು ಮಾಡಲೇನೆ? ಇರುವ ಒಬ್ಬ ಮಗನನ್ನು ಸಾಕಲಾರದೆ ತನ್ನ ತಾಯಿಯ ತವರೂರಿಗೆ ಕಳಿಸಿದ ನಾನು ನಿನ್ನ ನಿನ್ನ ಪಾಪ ಪಿಂಡವನ್ನು ಸಾಕಲೇನ ಮುಂಡೆ?
ಮಾತು ಮಾತಿಗೂ ಮುಂಡೆ ಮುಂಡೆ ಎಂದು ಏಕೆ ಚುಚ್ಚಿ ಮಾತನಾಡುತ್ತಿರುವಿರಿ? ಮೊದಲೇ ಹುಣ್ಣಾದ ನನ್ನ ಹೃದಯಕ್ಕೆ ಉಪ್ಪನ್ನೆರಚಬೇಡಿ. ನಿಮ್ಮ ತಾಯಿಯೋ ಒಂದು ಹೆಣ್ಣು ಎನ್ನುವುದನ್ನು ಮರೆಯಬೇಡಿ.
ನನ್ನ ತಾಯಿಯ ದೋಷ ನೆನೆಸುವ ನೀನೆಷ್ಟರವಳೆ?
ನಾನೆಷ್ಟರವಳು? ನಿಮ್ಮ ಜೊತೆಗೂಡಿ ನಿಮ್ಮ ಅರ್ಧ ದೇಹಕ್ಕೆ ಒಡತಿಯಾದವಳು.
ಯೌವನದ ಮೊಗ್ಗಿನಲ್ಲಿ ಸೂಳೆಯಂತೆ ಸರಸವಾಡಿದವಳು ನೀನು ನನ್ನ ಅರ್ಧಾಂಗಿಯೇ.
ಯಾರು ಸೂಳೆ?
ನೀನೇ ನೀನು.
ನಾನು ಸೂಳೆ?
ಆ, ಅಲ್ಲೂ ಯಾರು ಬೇಡ.
ಅಯ್ಯೋ ಚಾಂಡಾಲ, ಸತ್ತ ಹೆಂಡತಿ ಸುಳ್ಳು, ನೀನೇ ನನ್ನ ಗೃಹಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಎಂದೆಲ್ಲ ಮರಳು ಮಾತನಾಡಿ ಈಗ ವಿಧವೆ ಸೂಳೆ ಎಂದು ಬೊಗಳುತ್ತಿರುವೆಯಾ ಪಾಪಿ?
ಅಂದರೆ ನೀನು ಇಲ್ಲೇ ಇದ್ದು ಗಂಡು ಮಗುವಿಗೆ ಜನ್ಮ ಕೊಟ್ಟು ನನ್ನ ಅರ್ಧ ಆಸ್ತಿಯಲ್ಲಿ ಅಪಹರಿಸಬೇಕೆಂದು ಚಿಂತೆ ಮಾಡ್ತಿದ್ದೀಯಾ?
ಹಣಕ್ಕಾಗಿ ಅಂತಹ ಆಸೆ ಮಾಡುವಳಾಗಿದ್ದರೆ ದೊಡ್ಡದೊಂದು ಮಹಡಿ ಮನೆಯನ್ನೇ ಕಟ್ಟಿಸುತ್ತಿದ್ದೆ.
ಈಗೂ ಕಟ್ಸಿ ಯಾರು ಬೇಡ ಅಂತಾರೆ.
ಅಂತಹ ಹೆಣ್ಣು ನಾನಲ್ಲ. ತವರು ಮನೆಯಂತೂ ಇಲ್ಲವೇ ಇಲ್ಲ, ಗಂಡನ ಮನೆಯಂತೂ ಇಲ್ಲವೇ ಇಲ್ಲ. ಹೀಗಿರುವಾಗ ನನಗೆ ಕೆಲವು ದಿನ ಅವಕಾಶ ಕೊಡಿ.
ದ್ರೌಪದಿ, ಗಂಡನಿಲ್ಲದ ನೀನು, ಹೆಂಡತಿಯಿಲ್ಲದ ನಾನು ಪ್ರಸಂಗಾನುಸಾರವಾಗಿ ಜ್ಞಾನ ಸಾಧಿಸ್ಕೊಳ್ಬೇಕಾಯ್ತು. ನಾನು ಮಾಡಿದ ತಪ್ಪಿಗಾಗಿ ಐವತ್ತು ಸಾವಿರ ರೂಪಾಯಿ ಕೊಟ್ಟು ತೆಗೆದುಕೊಂಡು ಎಲ್ಲಾರು ಹೋಗು.
ಹಾಗೆಲ್ಲ ಹೇಳಬೇಡಿ, ನನಗೆ ಕೆಲವು ದಿನ ಅವಕಾಶ ಕೊಡಿ.
ಆ ಕೆಲವು ದಿನ ನೋಡು, ನಾವಿಬ್ಬರು ಕೂಡಿ ಬಾಳೋದಕ್ಕೆ ಇದೊಂದು ಅಡ್ಡಿಯಾಗಿದೆ. ಆದರೆ ಯಾವುದಾದ್ರು ಅನಾಥಾಶ್ರಮದಲ್ಲಿ ಬಿಟ್ಟು ಬಾ.
ಮತ್ತೆ ಬರಬೇಕೇ ನಿನ್ನೆ ಹೇಸಿ ವಿಲಾಸದ ವಸ್ತುವಾಗಿ ಬಾಳಲು?
ಬರಬೇಕೆಂಬ ಒತ್ತಾಯವಿಲ್ಲ, ಬೇಕೆನಿಸಿದ್ದರೆ ಬಾ. ಆದರೆ ಈ ಪಾಪ ಪಿಂಡವನ್ನು ನಮ್ಮ ಭೂಮಿಯಲ್ಲಿ ಅನು ಬೆಳೆಯಲು ಅನು ಮಾಡಿಕೊಡಬೇಡ.
ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ಕರ್ಣನಿಗೆ ತನ್ನ ತಂದೆ ಯಾರು ಎಂದು ಗೊತ್ತಿಲ್ಲದಕ್ಕೆ ಎಷ್ಟೋ ಹೆಂಗಳೆರೆಯ ಮಾಂಗಲ್ಯ ಹರಿದು ರಂಡೆಯರನ್ನಾಗಿಸಿತು ಅಂದಿರ ಮಹಾ. ನಮ್ಮಂತಹ ಮುಂಡೆಯರಿಗೆ ಅನ್ಯಾಯ ಮಾಡುವ ನಿಮ್ಮಂತಹ ಮುಂಡೆ ಗಂಡರಿಗೆ ಕಾಲವೇ ಗಂಡಾಂತರ.
ಬರೀ ಮಾತಿಂದ ಹೋಗೋದಿಲ್ಲಲ್ಲ, ಕತ್ತೆಗೆ ಲತ್ತೆ ಪೆಟ್ಟೆ ಬೇಕು. ಬಾರು ಮೇಲಕ್ಕೆ.
ಬೇಡ ಧರ್ಮರಾಯರೇ.